ಪಿ ಯು ಶಿಕ್ಷಣವನ್ನು ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಮಕ್ಕಳಿಗೆ ಬೇಕಾಗುವಂತಹ ಒಂದು ರೀತಿಯಲ್ಲಿ ಶಿಕ್ಷಣವನ್ನು ಕೊಟ್ಟು ಅವನ್ನ ಬೆಳೆಸಬೇಕೆನ್ನುವಂಥ ಉದ್ದೇಶ. ಆ ಉದ್ದೇಶಕ್ಕೋಸ್ಕರವೇ ನಾವು ಈ ಒಂದು ಜ್ಞಾನಚೇತನ ಟ್ರಸ್ಟ್ ಎನ್ನುವಂತಹ ಒಂದು ಆ ಟ್ರಸ್ಟ್ನ ಅನುಭವಿ ಶಿಕ್ಷಕರನ್ನು ಒಳಗೊಂಡು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸಲಿಕ್ಕೆ ಬೇಕಾದಂಥ ಎಲ್ಲ ಪರಿಣತಿ ಅವರ ಹತ್ರ ಉಂಟು. ನಮ್ಮ ಆಡಳಿತ ಮಂಡಳಿ ಇರುವಂತಹ ಅನುಭವ ಜೊತೆ ಜೊತೆಗೆ ಅವರಲ್ಲಿರುವಂತಹ ಒಂದು ಪರಿಣತಿ, ಇದನ್ನು ಜೋಡಿಸಿಕೊಂಡು ಮಕ್ಕಳನ್ನು ತಯಾರಿ ಮಾಡುವಂಥ ಉದ್ದೇಶದಿಂದ ನಾವು ಭರವಸೆ ಶಿಕ್ಷಣ ವರ್ಷದಿಂದ ನಾವು ಪದವಿ ಪೂರ್ವ ಕಾಲೇಜಿನಲ್ಲಿ ಬದಲಾವಣೆ ತರ್ತಾ ಇದ್ದೇವೆ.
ಈ ಗ್ರಾಮೀಣ ಪ್ರದೇಶದಲ್ಲಿ ಒಳ್ಳೆ ಪ್ರತಿಭೆಗಳಿದ್ದಾವೆ. ಆ ಪ್ರತಿಭೆಗಳಿಗೆ NEET, J E main, K C T concept ಅಥವಾ C A C S foundation ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ಈ ಏರಿಯಾದಲ್ಲಿ ತುಂಬ ಪೊಟೆನ್ಷಿಯಲ್ ಇರೋ ಮಕ್ಕಳಿದ್ದಾವೆ. ಸೊ ಆ ಮಕ್ಕಳಿಗೆ ನಮ್ಮಿಂದ ಒಳ್ಳೆ ಟೀಚರ್ಸ್ ಟೀಮಿಂದ ಒಂದು ಕೆ ನೀಟಲ್ಲಿ ಸೆಲೆಕ್ಟ್ ಆದರೆ ಅಥವಾ ಜೆ ಇ ಮೇನಲ್ಲಿ ಒಳ್ಳೆ I I ಟಿಗೆ ಸೆಲೆಕ್ಟ್ ಆದರೆ, ಕೆ ಸಿ ಟಿಯಲ್ಲಿ ಒಂದು ಒಳ್ಳೆ ಇಂಜಿನಿಯರಿಂಗ್ ಕಾಲೇಜ್ ಸೆಲೆಕ್ಟ್ ಆದರೆ ಒಳ್ಳೆಯದಾಗುತ್ತೆ.
ನಾನು ಕಲಿತಂಥ ಈ ವಿದ್ಯಾಸಂಸ್ಥೆ ಮುಂದಿನ ಅಕಾಡೆಮಿಕ್ ಇಯರಲ್ಲಿ ಉತ್ತಮ ಆ, ವ್ಯವಸ್ಥೆಯೊಂದಿಗೆ ಆ, ಮುಂದುವರಿಯುವಂಥದ್ದು ನಮಗೆಲ್ಲರಿಗೂ ಹಳೆ ವಿದ್ಯಾರ್ಥಿಗಳಿಗೆ ಒಂದು ಸಂತಸದ ವಿಚಾರ. ನಮ್ಮ ಈ ಕ್ಷೇತ್ರದ ಶಾಸಕರು ಆ, ಸುರೇಶ್ ಶೆಟ್ಟಿ ಗುರ್ಮೆ ಅವರು, ಐವಾನ್ ಡಿಸೋಜರ್ ಅವರು ವಿಧಾನ ಪರಿಷತ್ ಸದಸ್ಯರು, ಅವರು ಕೂಡ ಹಳೆ ವಿದ್ಯಾರ್ಥಿ ಅಂತ ಹೇಳಲಿಕ್ಕೆ ನಮ್ಮ ಹಳೆ ವಿದ್ಯಾರ್ಥಿ ಸಂಘಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ.
ನಾವು ಸ್ಪರ್ಧಾತ್ಮಕ ಶಿಕ್ಷಣವನ್ನು ನೀಡುವುದೇ ನಮ್ಮ ಮುಖ್ಯವಾದಂಥ ಉದ್ದೇಶ. ಈ ವಿದ್ಯಾವರ್ಧಕ ಸಂಸ್ಥೆಯನ್ನು ಕೇಳಿಕೊಂಡಾಗ ಈ ಸಂಸ್ಥೆಯ ಅಧ್ಯಕ್ಷರು, ಎಲ್ಲ ಸದಸ್ಯರು ನಮಗೆ ಇದನ್ನು ನೀಡಿರ್ತಾರೆ. ನಾವು ಅವರ ಮಾರ್ಗದರ್ಶನ, ಅವರ ಹಿರಿತನದೊಂದಿಗೆ ಅವರ ಸಲಹೆಯನ್ನು ಪಡೆದು ನಾವು ಸಂಸ್ಥೆಯನ್ನು ನಾವು ಇವತ್ತು ಮುನ್ನಡೆಸ್ತಾ ಇದ್ದೇವೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಶಿರ್ವಾದ ಹಿಂದೂ ಪದವಿ ಪೂರ್ವ ಕಾಲೇಜ್ನಲ್ಲಿದ್ದೇನೆ. ಎಂಬತ್ತು ವರ್ಷಗಳ ಹಿಂದೆ ಸ್ಥಾಪನೆಯಾದ ಈ ಶೈಕ್ಷಣಿಕ ಸಂಸ್ಥೆಯ ಪಿಯು ಶಿಕ್ಷಣವೀಗ ಹೊಸತನದೊಂದಿಗೆ ಗ್ರಾಮೀಣ ಭಾಗದ ಜನರಿಗೆ ಲಭ್ಯವಾಗಲಿದೆ. ಬನ್ನಿ, ಈ ಸಂಸ್ಥೆಯ ಕುರಿತ ಮೊದಲ ವಿಡಿಯೋದಲ್ಲಿ ಎಂಟು ದಶಕಗಳ ಹಿಂದೆ ಆರಂಭವಾದ ಈ ಶಾಲೆ ಕಾಲೇಜಿನ ಕುರಿತು ಮಾಹಿತಿ ಪಡೆಯೋಣ.
ನಾನು ಭಾಸ್ಕರ್ ಶೆಟ್ಟಿ, ವಿದ್ಯಾವರ್ಧಕ ಸಂಘದ ಆಡಳಿತಾಧಿಕಾರಿ. ಈ ವಿದ್ಯಾವರ್ಧಕ ಸಂಘ ಮತ್ತು ಅದರ ಒಂದು ಶಿಕ್ಷಣ ಸಂಸ್ಥೆಗಳ ಬಗ್ಗೆ ನನ್ನಲ್ಲಿರುವಂಥ ಮಾಹಿತಿಯನ್ನು ನಿಮ್ಮ ಹತ್ರ ಹಂಚಿಕೊಳ್ಳಿಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ಆ, ಗ್ರಾಮೀಣ ಪ್ರದೇಶದಲ್ಲಿ ಶೈಕ್ಷಣಿಕ ಸಾಧನೆ ಮಾಡಿದಂಥ ಕೆಲವು ಆ, ಒಂದು ಹಳ್ಳಿಗಳಲ್ಲಿ ನಮ್ಮ ಶಿರ್ವ ಕೂಡ ಬಹಳ ಮುಖ್ಯವಾದದ್ದು. ಆ, ಶಿರ್ವ ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನಲ್ಲಿದೆ. ಆ, ಸಾವಿರದ ಒಂಬೈನೂರ ನಲವತ್ತ ನಾಲ್ಕರಲ್ಲಿ, ಅಂದರೆ ಸುಮಾರು ಎಂಬತ್ತು ವರ್ಷಗಳ ಹಿಂದೆ, ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯಾರ್ಥಿಗಳ ಬದುಕನ್ನು ರೂಪಿಸಲಿಕ್ಕೆ ಆ, ಶಿಕ್ಷಣ ಎಷ್ಟರ ಮಟ್ಟಿಗೆ ಅಗ- ಅಗತ್ಯ ಉಂಟು ಎನ್ನುವುದನ್ನು ನಮ್ಮ ಇಲ್ಲಿ ಹಿರಿಯರು ಮನಗಂಡು ಆ, ಶಿಕ್ಷಣವನ್ನು ಕೊಡುವ ಬಗ್ಗೆ ಅವರು ಬಹಳ ಒಂದು ಆಸಕ್ತಿಯನ್ನು ವಹಿಸಿ ಈ ಸಂಘವನ್ನು ಸ್ಥಾಪನೆ ಮಾಡಿದರು. ಸಾವಿರದ ಒಂಬೈನೂರ ನಲವತ್ತ್ನಾಲ್ಕರಲ್ಲಿ ವಿದ್ಯಾವರ್ಧಕ ಸಂಘ ಒಂದು ಸ್ಥಾಪನೆ ಆಯಿತು. ನಂತರ ಈ ಒಂದು ಸಂಘ ಪ್ರಥಮವಾಗಿ ಹಿರಿಯ ಪ್ರಾಥ ಕನ್ನಡ ಮಾಧ್ಯಮದ ಹಿರಿಯ ಪ್ರಾಥಮಿಕ ಶಾಲೆಗಳನ್ನು ಆರಂಭ ಮಾಡಿದರು. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಹಿಂದೂ ಹಿರಿಯ ಪ್ರಾಥಮಿಕ ಶಾಲೆ, ಸಾವಿರದ ಪುನಃ ಆನಂತರ ಕುತ್ಯಾರು ಆ, ಕನ್ನಡ ಮಾಧ್ಯಮ ಶಾಲೆ, ಆಮೇಲೆ ಕೋಡು ಮಾಧ್ಯಮ ಮಾಧ್ಯಮ ಶಾಲೆ, ಹಾಗೆ ಸಾವಿರದ ಒಂಬೈನೂರ ನಲವತ್ತ ಆರರಲ್ಲಿ ನಮ್ಮ ಆ, ಕನ್ನಡ ಮಾಧ್ಯಮ ಪ್ರೌಢಶಾಲೆ, ಆಮೇಲೆ ಇಲ್ಲಿ ನಮ್ಮ ಹಿಂದೂ ಸಾವಿರದ ಒಂಬೈನೂರ ಅರವತ್ತು ಐವತ್ತೊಂಬ ಅರವತ್ತರಲ್ಲಿ ಈ ನಮ್ಮ ಹಿಂದೂ ಪಿ ಯು ಕಾಲೇಜು, ಆಮೇಲೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಮೂಲ್ಕಿ ಸುಂದರಾಮ್ ಶೆಟ್ಟಿ ಪದವಿ ಪದವಿ ಕಾಲೇಜು, ಮತ್ತು ಆನಂತರ ಸಾ ಎರಡು ಸಾವಿರದ ಏಳರಲ್ಲಿ ನಮ್ಮ ವಿದ್ಯಾವರ್ಧಕ ಸೆಂಟ್ರಲ್ ಸ್ಕೂಲ್, ಇದು ಇಂಗ್ಲೀಷ್ ಆಂಗ್ಲ ಮಾಧ್ಯಮ ಶಾಲೆ, ಮತ್ತು ನಂತರ ವಿದ್ಯಾವರ್ಧಕ ಕಂಪ್ಯೂಟರ್ ಸೆಂಟರ್, ಹೀಗೆ ಒಟ್ಟು ಈಗ ಈ ಸಂಘ ಏಳು ಸಂಸ್ಥೆಗಳನ್ನು ನಡೆಸ್ತಾ ಇದೆ. ಇದರಲ್ಲಿ ನಮಗೆ ಒಂದು ನಾವು ಈಗ ನಾವು ಕೂಡ ಆಡಳಿತ ಮಂಡಳಿಯ ಒಂದು ಒಂದು ಉದ್ದೇಶ ಏನಂತ ಹೇಳಿದರೆ, ಇಲ್ಲಿ ಬರುವಂತಹ ಮಕ್ಕಳಿಗೆ ಒಂದು ಸಂಸ್ಕಾರಯುತ ಶಿಕ್ಷಣವನ್ನು ಕೊಡಬೇಕು ಮತ್ತು ಅದರ ಜೊತೆ ಜೊತೆಗೆ ಆ ಶಿಕ್ಷಣದ ಗುಣಮಟ್ಟ ಒಂದು ಉತ್ತಮಪಡಿಸುವ ಜೊತೆಗೆ ಈ ಒಂದು ಪ್ರಸ್ತುತ ಅಂದರೆ ನಾವೀಗ ಸ್ಪರ್ಧಾತ್ಮಕ ಯುಗ ಅಂತ ಹೇಳ್ತಾ ಇದ್ದೇವೆ. ಆ ಸ್ಪರ್ಧಾತ್ಮಕ ಯುಗದಲ್ಲಿ ಉದ್ಯೋಗ ದೊರಕಿಸಿಕೊಡುವಂಥದ್ದು, ಸಂಸ್ಕಾರ ನೀಡುವಂತಹದ್ದು ಮತ್ತು ಒಂದು ಉದ್ಯೋಗ ನೀಡುವವರ ಬೇಡಿಕೆ, ಇದನ್ನು ಮನಸ್ಸಿನಲ್ಲಿಟ್ಟುಕೊಂಡು ನಾವು ಈ ಶಿಕ್ಷಣವನ್ನು ರೂಪಿಸ್ತಾ ಇದ್ದೇವೆ. ಈ ಒಂದು ಇದಕ್ಕೆ ಸರಿಯಾಗಿ ನಮ್ಮ ಒಂದು ಬದಲಾವಣೆಯನ್ನು, ಅಂದರೆ ಈ ಬದಲಾವಣೆ ಅನ್ನುವಂಥದ್ದು ಜಗದ ನಿಯಮ, ನಿಮಗೆಲ್ಲ ಗೊತ್ತುಂಟು. ಅದನ್ನು ನಾವು ಏನು ಮಾಡ್ತಾಯಿದ್ದೇವೆ ಅಂತಂದರೆ, ಈ ಒಂದು ಮಕ್ಕಳಿಗೆ, ಇಲ್ಲಿ ಬರುವಂಥ ಮಕ್ಕಳಿಗೆ ಅವರ ಜೀವನವನ್ನು ರೂಪಿಸಿಕೊಳ್ಳೋದ್ರ ಜೊತೆ ಜೊತೆಗೆ ಉದ್ಯೋಗ ಮತ್ತು ಅವರಿಗೆ ಒಂದು ಸ್ವ ಅದು ಸ್ವಉದ್ಯೋಗ ಇರ್ಬೋದು ಅಥವಾ ಬೇರೆ ಬೇರೆ ಏನೋ ಕೆಲಸ ಇರ್ಬೋದು, ಅದನ್ನು ಮಾಡಿಕೊಳ್ಳುವಂಥ ಒಂದು ಉದ್ದೇಶದಿಂದ ನಾವು ಶಿಕ್ಷಣ ಕೋಣಲ್ಲಿ ಬದಲಾವಣೆ ತರ್ತಾ ಇದ್ದೇವೆ. ನಾನು ಮುಖ್ಯವಾಗಿ ಇಲ್ಲಿ ನಮ್ಮ ಪದವಿ ಪೂರ್ವ ಕಾಲೇಜಿನ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಈ ಪದವಿ ಹಿಂದೂ ಪದವಿ ಪೂರ್ವ ಕಾಲೇಜು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಆರಂಭ ಆಯಿತು. ಆನಂತರ ಎಪ್ಪತ್ತರಲ್ಲಿ ಪೂರ್ಣ ಪ್ರಮಾಣದಲ್ಲಿ ಎರಡು ವರ್ಷಗಳ ಪದವಿ ಪೂರ್ವ ಒಂದು ಕಾಲೇಜು ಆರಂಭ ಆಯಿತು. ಆ ಕಾಲೇಜ್ ಆರಂಭ ಆದ ವರ್ಷವೇ ನಮಗೆ ರಾಜ್ಯ ಮಟ್ಟದಲ್ಲಿ ಒಂದು ರ್ಯಾಂಕ್ ಬಂದಿತ್ತು ಆ ಕಾಲೇಜಿನಲ್ಲಿ. ಆ ನಂತರ ಮತ್ತೆ ಹಲವಾರು ರ್ಯಾಂಕ್ಗಳು ಬರುವ ಜೊತೆಗೆ ಇಲ್ಲಿ ಈ ಒಂದು ಪಿ ಯು ಕಾಲೇಜಿನಲ್ಲಿ ಅಧ್ಯಯನ ಮಾಡಿದಂತಹ ಒಂದು ವಿದ್ಯಾರ್ಥಿಗಳು ಇವತ್ತು ಅತ್ಯಂತ ಉನ್ನತ ಹುದ್ದೆಗಳನ್ನು ಅಲಂಕರಿಸಿಕೊಂಡು ನಮ್ಮ ಈ ಒಂದು ಸಂಸ್ಥೆಗಳ ಏಳಿಗೆಗೆ ಸಾಕಷ್ಟು ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಜನರ ಸಹಕಾರ ಮತ್ತು ಹಳೆ ವಿದ್ಯಾರ್ಥಿಗಳ ಸಹಕಾರ ಮತ್ತು ಎಲ್ಲ ವಿದ್ಯಾಭಿಮಾನಿಗಳ ಸಹಕಾರದಿಂದ ಇವತ್ತು ವಿದ್ಯಾವರ್ಧಕ ಸಂಘದ ಒಂದು ಬೆಳವಣಿಗೆ ಆಗ್ತಾ ಉಂಟು. ಮುಖ್ಯವಾಗಿ ಆರಂಭದಲ್ಲಿ ಇದನ್ನು ಸ್ಥಾಪನೆ ಮಾಡಿದಂಥವರು ಮುದ್ದು ಶೆಟ್ಟಿಯವರು. ಆಮೇಲೆ ಹೆಚ್ಚಾಗಿ ಕೊಡುಗೆ ಅಂದರೆ ಮಹತ್ವವಾದಂಥ ಕೊಡುಗೆಯನ್ನು ಕೊಟ್ಟ ಬಹಳ ಮಂದಿ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಸತೀಶ್ ಚಂದ್ರ ಹೆಗ್ಡೆಯವರು, ಆಮೇಲೆ ಆ ನಂತರ ಸುಂದರಾಮ್ ಶೆಟ್ಟಿಯವರು ಬಹಳ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟು ಇದಕ್ಕೆ ಒಂದು ಹೆಸರನ್ನು ತರಲಿಕ್ಕೆ ಪ್ರಯತ್ನ ಮಾಡಿದರು. ಅವರ ನಂತರ ಈ ಒಂದು ನಂತರ ಬಹಳ ದೊಡ್ಡದಾದ ಕೊಡುಗೆಯನ್ನು ಕೊಟ್ಟವರು ನಿಟ್ಟೆ ವಿನಯ ಹೆಗ್ಡೆಯವರು. ಇವರ ಇವರು ಬಂದ ನಂತರ ಇಲ್ಲಿ ವಿಜ್ಞಾನ ವಿಭಾಗ ಮತ್ತು ಬೇರೆ ಬೇರೆ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿ ಇವತ್ತು ವಿದ್ಯಾವರ್ಧಕ ಸಂಘ ಒಂದು ಬಹಳ ಒಳ್ಳೆಯ ಹೆಸರನ್ನು ಗಳ ಇದು ಇದು ಇವತ್ತು ಗಳಿಸಿದೆ. ಈಗ ನಮ್ಮ ಈ ಪದವಿ ಪೂರ್ವ ಕಾಲೇಜಿನಲ್ಲಿ ನಾವು ಏನು ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ, ಒಳ್ಳೆಯ ಒಂದು ಶಿಕ್ಷಣ ಶಿಕ್ಷಣವನ್ನು ಒಳ್ಳೇದು ಮಾಡಬೇಕು, ಗುಣಮಟ್ಟ ಒಳ್ಳೇದು ಮಾಡಬೇಕು ಅಂತ ಒಂದು ದೃಷ್ಟಿಯಿಂದ ನಾವು ಒಂದು ಶೈಕ್ಷಣಿಕ ಸಹಭಾಗಿತ್ವವನ್ನು ಒಂದು ಪ್ರತಿಷ್ಠಿತ ಸಂಸ್ಥೆಯೊಂದಿಗೆ ಮಾಡಿಕೊಳ್ತಾ ಇದ್ದೇವೆ. ಜ್ಞಾನಚೇತನ ಟ್ರಸ್ಟ್. ಇದರಲ್ಲಿ ಅತ್ಯಂತ ಅನುಭವಿ ಶಿಕ್ಷಕರು, ಸುಮಾರು ಇಪ್ಪತ್ತು ವರ್ಷಕ್ಕಿಂತ ಮೇಲ್ಪಟ್ಟು ಅನುಭವವನ್ನು ಹೊಂದಿರುವಂತಹ ಶಿಕ್ಷಕರು ಇವರು ವಿಜ್ಞಾನ ಮತ್ತು ನಮ್ಮ ಕಾಮರ್ಸ್ ವಿಭಾಗದಲ್ಲಿ ಮಕ್ಕಳಿಗೆ ಬಹಳ ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತಯಾರು ಮಾಡುವಂಥ ಉದ್ದೇಶದಿಂದ ಅತ್ಯಂತ ಒಳ್ಳೆಯ ಒಂದು ಶಿಕ್ಷಣವನ್ನು ನೀಡಲಿಕ್ಕೆ ಮುಂದೆ ಬಂದಿದ್ದಾರೆ. ಹಾಗೆ ಅವರ ಸಹಭಾಗಿತ್ವದೊಂದಿಗೆ ನಾವು ಈ ಒಂದು ಪಿ ಯು ಶಿಕ್ಷಣ ಅಥವಾ ನಮ್ಮ ಪದವಿ ಪೂರ್ವ ಶಿಕ್ಷಣವನ್ನು ಈ ಬರುವ ಶೈಕ್ಷಣಿಕ ವರ್ಷದಿಂದ, ಅಂದರೆ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದಿಂದ ಕೊಡಲಿಕ್ಕೆ ನಾವು ಅಣಿಯಾಗಿದ್ದೇವೆ. ನನ್ನ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಗ್ರಾಮೀಣ ಪ್ರದೇಶದಲ್ಲಿ ನೀವು ನಿಮಗೆ ಕೈಗೆಟುಕುವಂಥ ಒಂದು ಶುಲ್ಕದಲ್ಲಿ ನಾವು ಈ ಒಂದು ಶಿಕ್ಷಣವನ್ನು ಕೊಡಲಿಕ್ಕೆ ಅವರ ಒಂದು ಸಹಕಾರದಿಂದ ನಾವು ಇಲ್ಲಿ ಬದ್ಧರಾಗಿದ್ದೇವೆ. ಅದರಿಂದ ನನ್ನ ವಿನಂತಿ ಇಷ್ಟೇ, ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಯಾರಿದ್ದೀರಿ, ನಿಮಗೆ ನೀವು ದೂರ ದೂರ ಹೋಗಿ, ಅಂದರೆ ನಿಮ್ಮ ಸಮಯವನ್ನು ಒಂದು ಅಂದರೆ ಹೋಗುವ ಪ್ರಯಾಣದ ಸಮಯ ಇರ್ಬೋದು, ಖರ್ಚಿರ್ಬೋದು, ಅದನ್ನು ಒಂದು ಕಡಿಮೆ ಮಾಡೋ ದೃಷ್ಟಿಯಿಂದ ಇಲ್ಲಿಯೇ ನಿಮಗೆ ಅತ್ಯಂತ, ನಾನು ಹೇಳಿದ್ನಲ್ಲ, ಎಲ್ಲಿ ಒಂದು ಪೇಟೆ ಪಟ್ಟಣದ ಸಿಟಿ ಅಂತ ಹೇಳ್ತೇವೆ, ಅಲ್ಲಿ ದೊರಕುವಂಥ ಶಿಕ್ಷಣದ ಗುಣಕ್ಕಿಂತ ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣವನ್ನು ಇವತ್ತು ಕೊಡಲಿಕ್ಕೆ ನಾವು ಇವಲ್ಲಿ ಎಲ್ಲ ತಯಾರಿಯನ್ನು ಮಾಡ್ಕೊಂಡಿದ್ದೇವೆ. ಹಾಗಾಗಿ ಇದರ ಸದುಪಯೋಗ ಮಾಡಿಕೊಳ್ಳಿ. ಖಂಡಿತವಾಗಿಯೂ ಇದು ಒಂದು ನಿಮಗೆ ಇಲ್ಲಿ ಬಂದು ಬಂದ ನಂತರ ಇಲ್ಲಿ ದೊರಕುವಂಥ ಶಿಕ್ಷಣದ ಬಗ್ಗೆ ಗೊತ್ತಾಗ್ತದೆ. ನಾನು ಹೇಳಿದ್ನಲ್ಲ, ಒಂದು ಭಾರತೀಯ ಸಂಸ್ಕೃತಿಯನ್ನು ಒಳಗೊಂಡಂಥ ಶಿಕ್ಷಣ, ಮತ್ತು ಇನ್ನೊಂದು ನಮ್ಮ ಈ ಇತ್ತ ಇತ್ತ ಪ್ರಸ್ತುತ ಬೇಡಿಕೆ ನಾನು ಹೇಳಿದ್ನಲ್ಲ, ಅದನ್ನು ಗಮನದಲ್ಲಿಟ್ಟುಕೊಂಡು ನಾವು ಅಂತಹ ಒಂದು ಶಿಕ್ಷಣವನ್ನು ಒದಗಿಸಲಿಕ್ಕೆ ಬದ್ಧರಾಗಿದ್ದೇವೆ. ದಯವಿಟ್ಟು ಇದರ ಒಂದು ಇದನ್ನು ಯಾವುದನ್ನು ನಾವಿಲ್ಲಿ ಕೊಡುವಂತಹ ಈ ಒಂದು ಶಿಕ್ಷಣದ ಒಂದು ಅದರಲ್ಲಿ ಭಾಗವಹಿಸಿ ನೀವು ಕೂಡ ಒಂದು ಒಳ್ಳೆಯ ಪ್ರಜೆಗಳಾಗಿ ಮುಂದೆ ನಮ್ಮ ದೇಶಕ್ಕೆ ನಿಮ್ಮ ಕೊಡುಗೆಯನ್ನು ಕೊಡುವಂಥ ಒಂದು ಯೋಗ ಮತ್ತು ಅಂತಹ ಒಂದು ಇದು ಪ್ರತಿಭೆ ನಿಮ್ಮಲ್ಲಿ ಬರಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇನೆ.